ಪಾಸ್ಖಕಾಲದ ನಾಲ್ಕನೆಯ ಶುಕ್ರವಾರ. ಮೊದಲನೆಯ ವಾಚನ. ಪ್ರೇಷಿತರ ಕಾರ್ಯಕಲಾಪಗಳಿಂದ ವಾಚನ. ಅಂತಿಯೋಕ್ಯದ ಪ್ರಾರ್ಥನಾ ಮಂದಿರದಲ್ಲಿ ಪೌಲನು ಜನರನ್ನು ಉದ್ದೇಶಿಸಿ ಇಂತೆಂದನು: ನನ್ನ ಸಹೋದರರೇ, ಅಬ್ರಹಾಮನ ಸಂತತಿಯವರೇ ಮತ್ತು ದೇವರಲ್ಲಿ ಭಯಭಕ್ತಿಯುಳ್ಳ ಇನ್ನಿತರರೇ, ಈ ಜೀವೋದ್ಧಾರದ ಸಂದೇಶವನ್ನು ಕಳುಹಿಸಿರುವುದು ನಮಗಾಗಿಯೇ. ಜೆರುಸಲೇಮಿನ ನಿವಾಸಿಗಳು ಮತ್ತು ಅವರ ಅಧಿಕಾರಿಗಳು ಯೇಸು ಲೋಕೋದ್ಧಾರಕನೆಂದು ಅರಿತುಕೊಳ್ಳಲಿಲ್ಲ. ಪ್ರತಿ ಸಬ್ಬತ್ ದಿನ ಓದಲಾದ ಪ್ರವಾದಿಗಳ ವಾಕ್ಯಗಳನ್ನು ಅವರು ಗ್ರಹಿಸಿಕೊಳ್ಳಲಿಲ್ಲ. ಯೇಸುವಿಗೆ ಮರಣ ದಂಡನೆಯನ್ನು ವಿಧಿಸಿ ಆ ಪ್ರವಾದನೆಗಳು ನಿಜವಾಗಲು ಕಾರಣರಾದರು. ಮರಣ ದಂಡನೆ ವಿಧಿಸಲು ಯಾವ ಕಾರಣವಿಲ್ಲದಿದ್ದರೂ ಅವರನ್ನು ಕೊಲ್ಲಿಸುವಂತೆ ಪಿಲಾತನನ್ನು ಕೇಳಿಕೊಂಡರು. ಯೇಸುವನ್ನು ಕುರಿತು ಪವಿತ್ರ ಗ್ರಂಥ ಹೇಳುವುದೆಲ್ಲವೂ ನೆರವೇರಿದ ಮೇಲೆ ಅವರನ್ನು ಶಿಲುಬೆಯಿಂದ ಕೆಳಗಿಳಿಸಿ ಸಮಾಧಿ ಮಾಡಿದರು. ಆದರೆ ದೇವರು ಅವರನ್ನು ಮರಣದಿಂದ ಪುನರುತ್ಥಾನಗೊಳಿಸಿದರು. ಹೀಗೆ ಪುನರುತ್ಥಾನ ಹೊಂದಿದ ಯೇಸು ಗಲಿಲೇಯದಿಂದ ತಮ್ಮೊಡನೆ ಜೆರುಸಲೇಮಿಗೆ ಬಂದಿದ್ದವರಿಗೆ ಕಾಣಿಸಿಕೊಂಡರು. ಆ ವ್ಯಕ್ತಿಗಳೇ ಈಗ ನಮ್ಮ ಜನರ ಮಧ್ಯೆ ಇರುವ ಯೇಸುವಿನ ಪರವಾದ ಸಾಕ್ಷಿಗಳು. ನಾವೀಗ ನಿಮಗೆ ಸಾರುವ ಶುಭ ಸಂದೇಶ ಇದು. ದೇವರು ಯೇಸುವನ್ನು ಪುನರುತ್ಥಾನಗೊಳಿಸಿದ್ದಾರೆ. ಈ ಮೂಲಕ ನಮ್ಮ ಪೂರ್ವಜರಿಗೆ ಮಾಡಿದ ವಾಗ್ದಾನವನ್ನು ಅವರ ಸಂತತಿಯಾದ ನಮಗಿಂದು ಈಡೇರಿಸಿದ್ದಾರೆ. ಎರಡನೆಯ ಕೀರ್ತನೆಯಲ್ಲಿ ಹೀಗೆಂದು ಬರೆದಿದೆ: ನೀನೇ ನನ್ನ ಪುತ್ರ, ನಾನಿಂದು ನಿನ್ನ ಜನಕ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಈ ದಿನ ನಾನಿನ್ನ ಹಡೆದಿಹೆನು, ನೀನೆನಗೆ ಮಗನು. ನಾ ನೇಮಿಸಿದ ಅರಸನನ್ನೇ ಸ್ಥಾಪಿಸಿಹೆನು, ಸಿಯೋನ್ ಶ್ರೀ ಶಿಖರದಲ್ಲೇ ಅವನನ್ನು ಇರಿಸಿಹೆನು. ಈ ಪರಿ ಕೆರಳಿ ಕಳವಳಗೊಳಿಸುವನು ಅವರನ್ನು. ಕೇಳಿರಿ ದೈವಾಜ್ಞೆಯನ್ನು ಆತನು ಎನಗಿಂತೆಂದನು: ಈ ದಿನ ನಾನಿನ್ನ ಹಡೆದಿಹೆನು, ನೀನೆನಗೆ ಮಗನು. ಶ್ಲೋಕ. ಈ ದಿನ ನಾನಿನ್ನ ಹಡೆದಿಹೆನು, ನೀನೆನಗೆ ಮಗನು. ಕೇಳಿದೆಯಾದರೆ ನಿನಗಧೀನ ಮಾಡುವೆನು ರಾಷ್ಟ್ರಗಳನ್ನು, ಕೊಡುವೆನು ನಿನಗೆ ಸ್ವಾಸ್ಥ್ಯವಾಗಿ ಜಗದಾದ್ಯಂತವನ್ನು. ನೀ ಬಡಿದು ಹಾಕುವೆ ಕಬ್ಬಣದ ಗದೆಯಿಂದವರನ್ನು, ನೀ ಒಡೆದು ಹಾಕುವೆ ಮಣ್ಣಿನ ಮಡಕೆ ಎಂತವರನ್ನು. ಶ್ಲೋಕ. ಈ ದಿನ ನಾನಿನ್ನ ಹಡೆದಿಹೆನು, ನೀನೆನಗೆ ಮಗನು. ಎಂತಲೇ ವಿವೇಕಿಗಳಾಗಿರಿ ರಾಜರುಗಳೇ, ಬುದ್ಧಿವಾದಕ್ಕೆ ಕಿವಿಕೊಡಿ ದೇಶಾಧಿಪತಿಗಳೇ, ಭಯಭಕ್ತಿಯಿಂದ ಪ್ರಭುವಿಗೆ ಸೇವೆ ಮಾಡಿರಿ, ನಡು ನಡುಗುತ್ತಾ ಆತನ ಪಾದ ಪೂಜೆ ಮಾಡಿರಿ. ಶ್ಲೋಕ. ಈ ದಿನ ನಾನಿನ್ನ ಹಡೆದಿಹೆನು, ನೀನೆನಗೆ ಮಗನು.
ಘೋಷಣೆ. Alleluia, alleluia. ನೀವು ಯೇಸು ಕ್ರಿಸ್ತರೊಂದಿಗೆ ಪುನರುತ್ಥಾನ ಹೊಂದಿರುವುದಾದರೆ ಸ್ವರ್ಗೀಯ ವಿಷಯಗಳ ಕಡೆಗೆ ಗಮನ ಕೊಡಿ. ಕ್ರಿಸ್ತ ಯೇಸು ಸ್ವರ್ಗದಲ್ಲಿ ದೇವರ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ. ಅಲೆಲೂಯಾ.
ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಮಾತನ್ನು ಮುಂದುವರಿಸುತ್ತಾ ಶಿಷ್ಯರಿಗೆ, ನೀವು ಹೃದಯದಲ್ಲಿ ಕಳವಳಗೊಳ್ಳದಿರಿ. ದೇವರಲ್ಲಿ ವಿಶ್ವಾಸವಿಡಿ, ನನ್ನಲ್ಲಿಯೂ ವಿಶ್ವಾಸವಿಡಿ. ನನ್ನ ಪಿತನ ಆಸ್ಥಾನದಲ್ಲಿ ಅನೇಕ ನಿವಾಸಗಳು ಇವೆ. ಹಾಗಿಲ್ಲದ ಪಕ್ಷದಲ್ಲಿ ನಿಮಗೆ ತಿಳಿಸುತ್ತಿದ್ದೆ. ನಾನು ಹೋಗಿ ನಿಮಗೆ ಸ್ಥಳವನ್ನು ಅಣಿಗೊಳಿಸುತ್ತೇನೆ. ಅಣಿಗೊಳಿಸಿದ ಬಳಿಕ ಹಿಂತಿರುಗಿ ಬಂದು ನಿಮ್ಮನ್ನು ಕರೆದೊಯ್ಯುತ್ತೇನೆ. ನಾನಿರುವೆಡೆಯಲ್ಲಿಯೇ ನೀವು ಇರಬೇಕು. ನಾನು ಹೋಗುವ ಎಡೆಗೆ ಮಾರ್ಗವು ನಿಮಗೆ ತಿಳಿದೇ ಇದೆ ಎಂದು ಹೇಳಿದರು. ಆಗ ತೋಮನು, ಪ್ರಭು, ನೀವು ಎಲ್ಲಿಗೆ ಹೋಗುತ್ತೀರೆಂದು ನಮಗೆ ತಿಳಿಯದು. ಅಂದ ಮೇಲೆ ಅಲ್ಲಿಗೆ ಹೋಗುವ ಮಾರ್ಗವು ನಮಗೆ ಹೇಗೆ ತಿಳಿದೀತು ಎಂದು ಕೇಳಿದನು. ಅದಕ್ಕೆ ಯೇಸು, ಮಾರ್ಗವೂ ಸತ್ಯವೂ ಜೀವವೂ ನಾನೇ. ನನ್ನ ಮುಖಾಂತರ ಬಾರದ ಹೊರತು ಯಾರೂ ಪಿತನ ಬಳಿಗೆ ಬರಲಾರರು ಎಂದು ನುಡಿದರು. ಪ್ರಭುವಿನ ಶುಭ ಸಂದೇಶ. ಕ್ರೈಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಮರಣ ಜಯಿಸುತ್ತಾ ಎದ್ದನೇಸುವು, ಪಾಪ ಅಳಿಸಿದ ಕ್ರಿಸ್ತ ಯೇಸುವು, ಬೆಳಕು ಚೆಲ್ಲಿದ ಕತ್ತಲೆ ನೀಗಿದ, ಬೆಳಕು ಚೆಲ್ಲಿದ ಕತ್ತಲೆ ನೀಗಿದ, ನಮ್ಮ ಹರಸಿದ ಯೇಸು ಸ್ವಾಮಿಯು, ನಮ್ಮ ಹರಸಿದ ಯೇಸು ಸ್ವಾಮಿಯು. Hallelujah, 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 hallelujah.
ಮರಣ ಜಯಿಸುತ್ತಾ ಎದ್ದನೇಸುವು, ಪಾಪ ಅಳಿಸಿದ ಕ್ರಿಸ್ತ ಯೇಸುವು. ಸತ್ಯಕ್ಕೆ ಮಾರ್ಗವು ನಾನೇ ಎಂದ, ಜೀವಕ್ಕೆ ಮುಕ್ತಿಯ ಕೊಡುವೆ ಎಂದ. ಭಯವ ಓಡಿಸಿ ಭೀತಿ ನೀಗಿಸಿ ತಂದ ಆನಂದವಾ, ತಂದ ಆನಂದವಾ, ತಂದ ಆನಂದವಾ. ಮರಣ ಜಯಿಸುತ್ತಾ ಎದ್ದನೇಸುವು, ಪಾಪ ಅಳಿಸಿದ ಕ್ರಿಸ್ತ ಯೇಸುವು. ಬೆಳಕು ಚೆಲ್ಲಿದ ಕತ್ತಲೆ ನೀಗಿದ, ಬೆಳಕು ಚೆಲ್ಲಿದ ಕತ್ತಲೆ ನೀಗಿದ, ನಮ್ಮ ಹರಸಿದ ಯೇಸು ಸ್ವಾಮಿಯು, ನಮ್ಮ ಹರಸಿದ ಯೇಸು ಸ್ವಾಮಿಯು. Hallelujah, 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 hallelujah. ಮರಣ ಜಯಿಸುತ್ತಾ ಎದ್ದನೇಸುವು, ಪಾಪ ಅಳಿಸಿದ ಕ್ರಿಸ್ತ ಯೇಸುವು. ಆತ್ಮದ ಹೊನಲನ್ನು ಯೇಸು ಹರಿಸಿದ, ದ್ವೇಷದ ಜಾಲದಿ ಯೇಸು ಬಿಡಿಸಿದ, ಶಾಂತಿ ತುಂಬಿದ, ಪ್ರೀತಿ ತೋರಿದ, ಜೀವ ಕಾಪಾಡಿದ, ಜೀವ ಕಾಪಾಡಿದ, ಜೀವ ಕಾಪಾಡಿದ.
ಮರಣ ಜಯಿಸುತ್ತಾ ಎದ್ದನೇಸುವು, ಪಾಪ ಅಳಿಸಿದ ಕ್ರಿಸ್ತ ಯೇಸುವು. ಬೆಳಕು ಚೆಲ್ಲಿದ, ಕತ್ತಲೆ ನೀಗಿದ, ಬೆಳಕು ಚೆಲ್ಲಿದ, ಕತ್ತಲೆ ನೀಗಿದ, ನಮ್ಮ ಹರಸಿದ ಯೇಸು ಸ್ವಾಮಿಯು, ನಮ್ಮ ಹರಸಿದ ಯೇಸು ಸ್ವಾಮಿಯು. Hallelujah, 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 hallelujah. ಮರಣ ಜಯಿಸುತ್ತಾ ಎದ್ದನೇಸುವು, ಪಾಪ ಅಳಿಸಿದ ಕ್ರಿಸ್ತ ಯೇಸುವು.